ಅಣ್ಣ, ಅಣ್ಣ, ಅಣ್ಣ.
ರಾಮು, ಯಾಕಪ್ಪ ಯಾಕೆ ಅಳ್ತಾ ಇದೀಯಾ? ಯಾಕೆ ಮೊನ್ನೆ ಹೇಳ್ತಾ ಇರೋದು? ಹಾಂ?
ಅಣ್ಣ, ನನ್ನ ನಮ್ಮ ಅಣ್ಣ, ನಾನು ಕೆಟ್ಟದ್ದು ಮಾಡಲ್ಲ ಯಾವತ್ತೂ. ಅಣ್ಣ, ನನ್ನ ನಮ್ಮ ಅಣ್ಣ.
ಅಯ್ಯೋ ನನ್ನ ಬಂಗಾರ ಕಂದ, ನಾನು ಯಾವಾಗ ನಿನ್ನ ನಂಬಲ್ಲ ಅಂತ ಹೇಳಿದ್ನಮ್ಮ? ಹಾಂ, ನಿನ್ನ ನಂಬಲ್ಲ ಅಂತ ಹೇಳಿದ್ನಿ ನಾನು? ನೀನು ಕಾರಣ ಇಲ್ದಿರ ಏನೂ ಕೆಲಸ ಮಾಡಲ್ಲ ಅಂತ ನನಗೆ ಗೊತ್ತು ಬಿಡು. ಸರೋಜಮ್ಮನ ಹಂಗಂದಿದ್ದಕ್ಕೆ ನೀನು ಬೇಜಾರು ಮಾಡ್ಕೊಂಬೇಡ.
ಇಲ್ಲ ಅಣ್ಣ, ಬೇಜಾರು ಮಾಡ್ಕೊಳಲ್ಲ ನಾನು. ಅಮ್ಮ ಬೇಜಾರು ಮಾಡ್ಕೊಂಬಿಟ್ಟಲ್ಲ.
ನಾನು ಹೇಳ್ತೀನಿ ಬಿಡು ಸಾವಿತ್ರಮ್ಮನ್ಕ, ನಾನು ಹೇಳ್ತೀನಿ.
ಅಣ್ಣ, ನಾನು ದುಡ್ಡು ಅಡಕ ಕೊಟ್ಟೆ ಅಂತ ಹೇಳ್ತೀನಿ. ಸ್ವಲ್ಪ ದಿನ ಟೈಮ್ ಕೊಡೋಣ.
ನಾನು ದುಡ್ಡಿನ ವಿಷಯ ಏನಾನ ಕೇಳಿದ್ನಾ? ಹಾಂ, ನಾನು ಏನಾನ ಕೇಳಿದ್ನಮ್ಮ? ನಿನ್ಗೆ ಯಾವಾಗ ಹೇಳ್ಬೇಕು ಅನಿಸ್ತೈತೋ ಈ ಹೆಣ್ಣತ್ರ ಆವಾಗ ಹೇಳು, ಆಯಿತಾ? ಹೇಳೋ ಅವಶ್ಯಕತೆ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನಾನು ಏನು ಬೇಜಾರು ಮಾಡ್ಕೊಳಲ್ಲಮ್ಮ. ಮುದ್ದು ಕಂದಮ್ಮ, ಕಣ್ಣೀರು ಸುರಿಸ್ತಾ ಇದ್ದಲ್ಲಮ್ಮ ಇದು. ಹೋದ್ರೆ ಹೋಯ್ತು ದುಡ್ಡು, ಅದಕ್ಕೆ ನೀನೇ ಕಲ್ತಾ ಇದೀಯಾ? ಹಾಂ,
ಅಮ್ಮ ಬೇಜಾರು ಮಾಡ್ಕೊಂಬಿಟ್ಟಲ್ಲ ಅಣ್ಣ.
ನಾನು ಹೇಳ್ತೀನಿ ಸಾವಿತ್ರಮ್ಮನ್ಕ.
ಆವಾಗ ಇಲ್ಲಿಗೆ ಬಂದ್ಬಿಟ್ಟವನಮ್ಮವ ಇವನು. ಹಿಂಗೆ ಹೇಳಿ ಹೇಳಿನೇ ಮೋಸ ಮಾಡ್ತಾವನಮ್ಮವ ಇವನು. ಇವನೇನು ಕಡಿಮೆ ಆದವನಲ್ಲ.
ಅಯ್ಯೋ ಏನಕ್ಕಮ್ಮ ಎಳೆ ಮಗು ಮೇಲೆ ಹಂಗೆ ಸಾಧಿಸ್ತಾ ಇದೆಯಾ ಸರೋಜಮ್ಮ? ನಿಂಗೇನು ಬುದ್ಧಿ ಇಲ್ಲೇನಮ್ಮ? ಹಾಂ, ನನ್ನ ಮಗು ಮೇಲೆ ನನಗೆ ನಂಬಿಕೆ ಐತಮ್ಮ, ಅವ್ನು ಯಾವತ್ತೂ ತಪ್ಪು ಮಾಡೋದು ಇಲ್ಲ, ಒಬ್ರಿಗೆ ತೊಂದರೆ ಕೊಡೋದು ಇಲ್ಲ.
ಹಂಗಾದ್ರೆ ನಾವು ತಪ್ಪು ಮಾಡ್ತೀರಿ, ಒಬ್ರಿಗೆ ತೊಂದರೆ ಕೊಡ್ತೀರಿ.
ನಾನೆಲ್ಲ ಹಂಗೆ ಹೇಳಿದ್ನಮ್ಮ, ಅವನ ಮೇಲೆ ಹೇಳಿದ್ ನಾನು.
ನಮ್ಗೆ ಒಂದು ರೂಪಾಯಿ ಬೇಕಂತಂದ್ರು ಲೆಕ್ಕ ಕೇಳ್ತೀಯಲ್ಲ ಮವ? ಹಾಂ, ಅವ್ನು ಅಷ್ಟು ದುಡ್ಡು ಕೊಟ್ನಲ್ಲ, ನೀವ್ ಯಾಕೆ ಕೇಳಿಲ್ಲ?
ಯಾರು ಕೊಟ್ನು ಅಂತ ನೀನು ಹೇಳು ಅಮ್ಮ ಸರೋಜಮ್ಮ, ನಾನು ಇವಾಗೇ ಆ ದುಡ್ಡು ವಾಪಸ್ ಇಸ್ಕೊಂಬರ್ತೀನಿ. ಯಾರು ಕೊಟ್ನು ಅದನ್ನು ಹೇಳು. ಅದು ಹೇಳಿದ್ರೆ ನಮಗೂ ಒಂದು ನಂಬಿಕೆ ಬರ್ತದೆ. ನೀನು ಹೇಳಿಲ್ಲ ಅಂತಂದರೆ ನಾವು ಹೆಂಗಮ್ಮ ಕೇಳೋದು? ಯಾರು ಕೊಟ್ನು ಅಂದರೆ ಯಾರಿಗೋ ತಿಳಿದು ಅಂತೀಯ, ಇನ್ನು ಹೆಂಗೆ ಇನ್ನು ಹೆಂಗಮ್ಮ ಮುಂದಕ್ಕೆ ಮಾತಾಡೋದು?
ಕಬ್ಬಿನ ಪೇಟೆಗೆ ಹೋಗಿ ನೋಡು ಮವ, ಬೇಕಾದ್ರೆ ಕಾಸುಗಳಿರಲ್ಲ.
ನೋಡ್ತೀನಿ ನೋಡ್ತೀನಿ, ಸಾಯಂಕಾಲ ನೋಡ್ತೀನಿ. ಯಾಕಮ್ಮ? ಹಾಂ, ಅವನೇನೋ ಮಾತಾಡ್ತಾಳೆ ಅಂದರೆ ನಿನಗೆ ಬುದ್ಧಿ ಇಲ್ಲ? ನಿನ್ನ ಮಗನ ಮೇಲೆ ನಿನಗೆ ನಂಬಿಕೆ ಇಲ್ಲೇನಮ್ಮ ಸಾವಿತ್ರಮ್ಮ?
ಅಮ್ಮ, ನಾನು ಯಾರಕ್ಕೂ ಮೋಸ ಮಾಡಲ್ಲಮ್ಮ. ನನ್ನ ನಮ್ಮ ಅಮ್ಮ ನೀನು. ಅಣ್ಣ, ನೋಡ ಅಮ್ಮ.
ಮಾತಾಡ್ತೀನಿ ಬಿಡಮ್ಮ, ನಾನು ಹೇಳ್ತೀನಿ ಬಿಡು ನಿಮ್ಮ ಅಮ್ಮನ್ಕ, ನೀನು ಬೇಜಾರು ಮಾಡ್ಕೊಂಬೇಡ. ಹೋಗಮ್ಮ, ಸ್ಕೂಲ್ ಟೈಮ್ ಆಗ್ತೈತೆ, ಸ್ನಾನ ಗೀನ ಮಾಡ್ಕೊಂಡು ಏನೇನೋ ಒಂಚೂರು ತಿನ್ಬಿಟ್ಟು ಸ್ಕೂಲ್ಗೆ ಹೋಗ್ರಿ ನೀವು ಚೈತನ್ಯ. ಹಾಂ,
ಹ್ಞೂ ಸರಿ ಅಣ್ಣ, ಆಯ್ತು. ನನ್ನ ನಮ್ಮ ಅಣ್ಣ ನೀನು.
ಪ್ರಪಂಚನೇ ನಿನ್ನ ನಂಬಿಲ್ಲ ಅಂದರೆ ನಾನು ನಂಬ್ತೀನಮ್ಮ ನಿನ್ನ. ನಿನ್ನ ಭಯನೇ ಇಟ್ಕೊಂಬೇಡ, ನನ್ನ ಪ್ರಾಣ ನೀನು, ನಾನು ನಂಬುತ್ತೀನಿ ನಿನ್ನ.
ಆಯ್ತು ಅಣ್ಣ, ನಿನ್ನ ನಂಬಿಕೆ ನಾನು ಉಟ್ಕೊಂತೀನಿ ಅಣ್ಣ.
ಆಯ್ತಮ್ಮ ಆಯ್ತಮ್ಮ, ಸರಿ ಮನ್ಗೆ ಹೋಗಮ್ಮ. ಹಾಂ.
ಆದಿಚಂತರ, ಆದಿಚಂತರ.
ಓಹೋ, ಏನಪ್ಪ ಮನು?
ಆದಿಚಂತರ,
ವಾ, ಇಡ್ಲಿ ಮಾಡೋಳೆ ನಿಮ್ಮ ಅಮ್ಮ?
ಮಾರವಳೆ.
ಓಹೋ, ಏನಂತಕ್ಕ? ಇಡ್ಲಿ ಮಾಡೋರಂತೆ, ಅದಕ್ಕೆ ಎತ್ಕೊಂಬಂದಾನೆ ಎಲ್ಲಾರ್ಗೂ ಕೊಡಕ್ಕ. ಹ್ಞೂ ತಿನ್ರಪ್ಪ, ತಿನ್ರಿ ತಿನ್ರಿ.
ನಾನು ತಿಂತಿಲ್ಲ, ತಿಂತೀಯ ನೀನು? ನಾನು ತಿಂತೀನಿ ಅನ್ನು. ತಿನ್ನು. ಮನೆಗೆ ಯಾಕ ಹೋಗಿ ನಾನು ದೇಹ ತಿಂತಿದೆ. ಹಂಗಾರೆ ಇರು, ಇನ್ನ ತಟ್ಟೆ ಎಕ ಬರ್ತೀನಿ. ಚಾಟು ಚಾಟು ಒಂದೇ ತಟ್ಟೆ ಬೇಡ, ಇರು, ಎಕೊಂಬರ್ತೀನಿ. ಎಕೊಂಬಾಗ ಅಮ್ಮ, ಇನ್ನೊಂದ್ ತರು ದೇಹಕ ತಟ್ಟೆ, ಇನ್ನೊಂದ್ ತರಮ್ಮ ಇಡ್ಲಿ ತಟ್ಟೆ.
ಲೇ, ಇವಾಗ ಎತ್ಕೊಂಡೋದಲ್ಲ, ಏನಾಯ್ತು ತಟ್ಟೆ ಅದು?
ಅದೇ ತಿಂತನಕ ಕೊಡ್ತೀನಿ ನಾನು.
ಅವನ್ಗೆ ಯಾಕೋ ಕೊಟ್ಟೆ?
ಚಿನ್ನಕ ಅಮ್ಮ, ಇಜ್ಜಿ ಚಿನ್ನಕ ಅದು ತಿಂತನು, ಇಜ್ಜಿ ಚಿನ್ನಕ ಕೊಚ್ಚಿನ ಚಹಕ ಒಂದ್ ತಟ್ಟೆ ಕೊರು, ನಮ್ಮ ಅಣ್ಣ ತೇತನಕ್ಕ ಒಂದ್ ತಟ್ಟೆ ಕೊರು.
ಏಯ್, ಅವ್ನ್ ತಂದ್ಕೊಟ್ಬಿಟ್ನು ಅಂತ ಅಂದ್ಬಿಟ್ಟು ನೀನು ಇಸ್ಕೊಂಬಿಟ್ಟಿದ್ಯಾ ತಟ್ಟೆನಾ? ತೆಗೆದು ಬಿಟ್ಟ ನೋಡು. ಹಾ ಹಾ, ಕೊಡೈತ ತಟ್ಟೆನಾ?
ಅಮ್ಮ, ಅದೇ ಚೆಂಚನ ಚಿನ್ನ ಬಿಡಮ್ಮ ಪಾಪ, ಅದೇ ಚೆಂಚನ ಅವಳ ಮನ್ಯಾಗ ನಮ್ಕ ಊಟ ಎಲ್ಲ ಕೊಡ್ತಾಳೆ ಅಲ್ಲಮ್ಮ, ಚಿನ್ನ ಬಿಡಮ್ಮ. ಅಯ್ಯೋ, ಇದ್ದೆ ಮಳೆ ನಿಮ್ಮ ಮನ್ಯಾಗ ಅನು ಹ್ಞೂ ಬಾ ಚಹ ಚಿನ್ನಿಯ ಇದೇ ಮಳೆ ನಮ್ಮ ಅಮ್ಮನ. ಅಯ್ಯೋ, ನಮ್ಮ ಅಂತಿಗೆ ಏತನ ನಾನು ಇದೇ ಮರ ಇದೇ ಮರ ಅಂತತೆ ಅಂತ ಮತು ಮತು ಹೋಗ್ಬಿಟ್ಟ ನಮ್ಮ ಅಂತಿಗೆ.
ಏಯ್, ಮಾಡಿ ತೆಳಗ್ರಿ, ಮಾಡಿ ತೆಳಗ್ರಿ. ಏಯ್ ಇವನೇ ಲ್ಯಾಸ್ ಶಂಕರ, ಕೊಡೈತ ತಟ್ಟೆನಾ? ಕುಡಿತಾ?
ಸಬಿತಾ, ಇದು ಚಿನ್ನಿತ ಕೊಡ್ತೀನಿ ನಾನು ಆಮೇಲೆ.
ಏಯ್, ಮಾಡಿರೋದೇ ಕಡಿಮೆ ಇಡ್ಲಿ, ಇನ್ನು ನೀವಿದ್ದೀರ ಮಂದ ಮಂದ ಕುರಿಗೆ ಮಂದಿಗಿದ್ದಂಗೆ ಇರೋದೆಲ್ಲ ನಿಮ್ಗೆ ಕೊಟ್ಬಿಟ್ರೆ ನಾವೇನ್ ತಿನ್ನೋದು? ಹಾ, ನಾವೇನ ತಿನ್ನೋದು? ಕೊಡೈತ ತಟ್ಟೆನಾ? ಲೇ ಮನ, ಈಸ್ಕೊಳ್ಳ ತಟ್ಟೆನಾ?
ಅಮ್ಮ, ಚಿನ್ನ ಬಿಡು, ಅದೇ ತಿಂತೀನಿ. ಇಲ್ಲ ಅದಲ್ಲ ನಮ್ಮ ಮನೆಗ, ಅದನ್ನ ನಾನು ತಿಂತೀನಿ.
ಬೀಳ್ತವೆ ಏಟುಗಳು, ತಟ್ಟೆ ಇಸ್ಕೊಳ್ಳೋ. ಇವಾಗ ಇವಳು ಸ್ನೇಹ ಬಂದ್ಲಾ, ಇವನ್ ಬಂದವನಾ? ಆಮೇಲೆ ಅವ್ನ್ ರಾಮ್ನು ಚೈತನ್ಯ ಬರ್ತಾರ, ಅವ್ರು ನೋಡಿ ಕಾರುಣ್ಯ ಕೈಲಾಸ್ನು ಬರ್ತಾರೆ, ಇನ್ನು ಮನೆ ಮಂದಿ ಎಲ್ಲ ಬರ್ತಾರೆ. ಮಾಡಿರೋದಿಷ್ಟು ಇಡ್ಲಿ ಪಾತ್ರೆ ಕೂಡ ಇರಿಲ್ಲ, ತಟ್ಟೆಗೆ ಕಟ್ಟಿ ಮಾಡಿದ್ದೀನಿ. ಈಸ್ಕೊಂಡ್ ನಡಿಯೋ ಒಳಕ, ಇಲ್ಲಾಂದ್ರೆ ಬೀಳ್ತವೆ ಏಟುಗಳು ನಿಂತ.
ಅಮ್ಮ, ಚಿನ್ನಿಲ ಬಿಡಮ್ಮ ಪಾಪ ಅಮ್ಮ, ಅದು ತಿಂತಿಡ ದೇಹ.
ವಾ, ಇವನ್ ಒಳ್ಳೆ ಮತ್ತೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ಏ, ಕೊಡೈತ ತಟ್ಟೆ, ಕುಡಿತ ತಟ್ಟೆ.
ಬಿಡು ಸಬಿತಾ, ಚಿನ್ನಿತು ಕೊಡ್ತೀನಿ ಬಿಡು. ನಾನು ನಮ್ಮ ಅಣ್ಣ ಎಲ್ಲಾರು ಅದದ ಮಾಡ್ಕೊಂಡು ಚಿನ್ನಿತು ಕೊಡ್ತೀನಿ ಬಿಡು.
ಏಯ್, ಕೊಡೈತ ಕೊಡೈತ ತಟ್ಟೆನಾ?
ಸಬಿತಾ ಬಿಡು. ಸಬಿತಾ ಆಂಟಿ, ಕೊಡ್ತೀನಿ ನಾವು ಚಿನ್ನಿ ತಟ್ಟೆ ನೀಟಾಗಿ ತೊಳೆದು ಕೊಡ್ತೀವಿ ನಾವು.
ಇವಾಗ ನಿಮ್ಗೆ ತಿನ್ನಕ್ಕೆ ಕೊಟ್ರೆ ತಾನೇ ನೀವು ನೀಟಾಗಿ ತೊಳೆದು ಕೊಡೋದು? ಹಾ, ನೋಡ್ತೇನೆ ಅನ್ಬುಜಿ, ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ. ನಮ್ಮ ಮನೆಗೆ ಮೂರತ್ತು ಗಂಟ್ಲು ಗಾನ ತಿಂತಾ ಇದ್ಲು ಸುಪ್ನಾತಿ. ಹಾಂ, ನನ್ನ ಮಕ್ಳಿಗೆ ಇಡ್ಲಿ ಕೊಡಕ್ಕೆ ಹೋಗ್ತಾ ಇಲ್ಲ ಇವಳಕ. ಇವಳಂತ ನಾಯಿಗೆ ನೂರು ಜನಕ್ಕೆ ಊಟ ಹಾಕಿ ಹೋಗ್ತಾ ಇದೆ. ಏನು ಮಾತಾಡ್ಬೇಡ ಕರ್ವಶತಿ, ಅದೇನು ಮಾಡ್ತಾಳೆ ನೋಡೋಣ ಇರು.
ಸಬಿತಾ ಅಂತೆ ಆದಿ ತಿಂತಿಡಂಕ ಇಡ್ಲಿ ಅಂದೆ ಇತ್ತ ಒಂದೇ ಒಂದು ಕೊರು ಸಬಿತಾ ಅಂತೆ.
ಹಾ, ಹೋಟ್ಲಾಗ ಮಾಡ್ತಾರೆ, ತಕೊಂಬಂದು ಕೊಡು ಅಂತ ಹೇಳೋಗು, ತಂದು ಕೊಡ್ತಾನೆ. ಅವ್ರ ಅಪ್ಪನ ಕೇಳೋಗು, ತಂದು ಕೊಡ್ತಾನೆ.
ಅಮ್ಮ ಅಂದೆಲ್ಲ ಮಾಬೇಡ ಅಮ್ಮ, ನೀನು ಪಾಪ ಆದಿ ತಿಂತನ್ನು ಕೊರಮ್ಮ. ಸಬಿತಾ ಕೊರ ತಪ್ಪೇನಾ?
ಅಲ್ಲುಗಳು ಉದುರಿಸ್ಬಿಡ್ತೀನಿ ನೋಡ್ಕ. ಓಹೋ, ಮಾತ್ರ ಮಾತ್ರ ಮರ್ಯಾದೆಗೆ ಬರ್ಲಿ. ಕೊಟ್ರೆ ಈ ಕಡೆಯಿಂದ ಬಾಯಿಗಿನ ಅಲ್ಲಿಗೆಲ್ಲ ಉದ್ರೋಗ್ಬಿಡ್ಬೇಕು.
ಒಲೆ ಬಿರು ಆದಿ ತಿಂತಿಡ ಅಂತಿತಿ ಕೈಯಾಬುತ್ತ ಆಮೇಲೆ ಮಾಚು ಕೊರನ್ನ ಚಿನ್ನಿ ನೀನು ಅಂಚಿತಿ ಮಾತಾಲೆ ಚೇಹ ಈಚರು ನಂಗ ಬೋಗ ಇದ್ದಳೆ ಈಚರು. ಸಬಿತಾ ಅಂತೆ ಕೊರ ಅಂತೆ, ಸಬಿತಾ ಅಂತೆ ಕೊರ. ಯಾಕಮ್ಮ ಚೇಹನ ತಲ್ಲಿರೋದು ನೀನು? ಆ?
ಎಲ್ಲ ನೀನಿದೆಯಲ್ಲ ನೀನು, ಬಾ ಒಳಗೆ ಕುತ್ಕೊಂತೀನಿ ಬಾ.
ಚೇಹ ಅಬರ ಎದ್ದಲು ಒಲೆ ಅಂಚಿತಿ ಮಾಕುತ್ತಲೆ ಅಬರ ಎದ್ದಲು ಎದ್ದಲು ಬೇರೆ ಇದ್ದಿ ನಂಗ ಬೇಡ. ಸಬಿತಾ ಅಂತೆ ಆದಿ ತಿಂತಿಂಕ ಇಡ್ಲಿ ಅಂದೆ ಇತ್ತ ಕೊರು ಅಂತೆ ಒಂದೇ ಒಂದು ಕೊರು ತಾತು.
ಒಂದು ಕೊಡಲ್ಲ, ಇಷ್ಟೇ ಇಷ್ಟೂ ಕೊಡಲ್ಲ ಅಕ್ಕ. ಒಂದ ರಷ್ಟತ್ತಿರು, ಇರು ಇರು ರಷ್ಟತ್ತಿರು.
ಬೇರೆ ಬೇರೆ ನಂಗ ತೇಹ ಎದ್ದಲು ತೇಹ ನೀನು ಬೇರೆ ನಂಗ ಇಡ್ಲಿ ಎದ್ದಲು ತೇಹ ಎದ್ದಲು ಎದ್ದಲು ನೀನು. ಯಾಕಮ್ಮ ತಬ್ಬಿದ್ದು ನೀನು ತೇಹನ?
ತಟ್ಟಕ್ಕೆ ಕೈ ಹಾಕಕ್ ಬರ್ತಾವಳೆ ಕೊಡು ಕೊಡು ಅಂತ. ಅಲ್ಲೇ ಸುಪ್ಪನಾತಿ ಸುರುಪ್ನಕ್ಕಿ ಗಂಟ್ಲು ಗಾನ ಮೂರತ್ತು ನಮ್ಮನೆ ತಿಂತಾ ಇದ್ದಲ್ಲೇ ನೀನು? ಹಾ, ಮುಂದುವರಿಯುವುದು.